Hi, hello, welcome back to Samruddhi sadhana vlogs in Kannada. ನಾನು ನಿರ್ಮಲಾ. ಬನ್ನಿ, ಇವತ್ತಿನ ವ್ಲಾಗನ್ನು ಶುರು ಮಾಡೋಣ. ಇವತ್ತು ಶ್ರೀರಾಮನವಮಿ ಹಬ್ಬ. ಎಲ್ಲರಿಗೂ ಮೊದಲನೇದಾಗಿ ಶ್ರೀರಾಮ ನವಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಯುಗಾದಿ ಹಬ್ಬ ಆಗಿದ್ದ 9ನೇ ದಿನಕ್ಕೆ ಶ್ರೀರಾಮನವಮಿ ಹಬ್ಬ ಬರುತ್ತೆ. ಈಗಾಗಲೇ ಕೆಲಸ ಎಲ್ಲ ಮುಗೀತು. ಮನೆಯೆಲ್ಲ ಏನು ಹೊರಿಸಿ ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡಿದ್ದಾಯಿತು. ಇನ್ನು ಅಡುಗೆ ಮಾಡಬೇಕು. ಇನ್ನು ಪೂಜೆ ಮಾಡಲಿಲ್ಲ. ಟೈಮ್ ಬಂದು ಆಗಲೇ 9:30 ಆಯಿತು. ಇನ್ನು ಇವತ್ತು ಪೂಜೆ ಮಾಡಲಿಲ್ಲ, ಲೇಟ್ ಆಯಿತು ಪೂಜೆ ಮಾಡೋದು. ಪೂಜೆ ಮಾಡಬೇಕು. ಆಗಲೇ ಹಸ್ಬೆಂಡು ಇಲ್ಲಿ ದೇವ್ರ ಮನೆಗೆಲ್ಲ ತೋರಣ ಹಾಕಿ ರೆಡಿ ಮಾಡಿ ಇಟ್ಟಿದ್ದಾರೆ. ಮತ್ತು ಮೈಂಡರ್ಗೆಲ್ಲ ಏನು ತೋರಣ ಎಲ್ಲ ಹಾಕಿ ರೆಡಿ ಮಾಡಿ ಇಟ್ಟಿದ್ದಾರೆ. ಇನ್ನು ಪೂಜೆ ಮಾಡಬೇಕು. ಅಡುಗೆ ಬಂದು ಒಬ್ಬಟ್ಟು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಅದೇನು ಯುಗಾದಿ ಹಬ್ಬದ ದಿನ ತಿಂದು ಸಾಕಾಗಲಿಲ್ವಾ ಅನ್ಕೊಬೋದು. ಅಂದರೆ ಯುಗಾದಿ ಹಬ್ಬದ ದಿನ ಬೇಳೆ ಒಬ್ಬಟ್ಟು ಮಾಡಿದ್ನಲ್ವ, ಯಾಕೋ ಕಾಯಿ ಒಬ್ಬಟ್ಟು ತಿನ್ನಬೇಕು ಅಂತ ಅನ್ನಿಸ್ತಾ ಇದೆ. ಸೊ ಅದಕ್ಕೋಸ್ಕರ ರೆಡಿ ಮಾಡಿ ಇಟ್ಟಿದ್ದೀನಿ. ಇಲ್ಲಿ ಚಿರೋಟಿ ರವೆ ಮತ್ತು ಮೈದಾ ಹಾಕ್ಬಿಟ್ಟು ಕಲಸಿ ಇಟ್ಟಿದ್ದೀನಿ. ಅದಿನ್ನೂ ಚೆನ್ನಾಗಿ ಊರಬೇಕು, ನೆನಿಬೇಕು. ಆಮೇಲೆ ಇದು ಹೆಸರುಬೇಳೆ ಒಂದು ಸ್ವಲ್ಪನೇ ಹಾಕಿದ್ದೀನಿ. ಹಬ್ಬದ ದಿನ ಅಷ್ಟೇ, ಏನು ಯುಗಾದಿ ಹಬ್ಬದ ದಿನ ಹಂಗೆ ಮಾಡಿದ ಹೆಸರುಬೇಳೆ ಯಾರೂ ತಿಂದೇ ಇಲ್ಲ. ಅದಕ್ಕೆ ಒಂಚೂರು ಹೆಸರುಬೇಳೆನ ನೆನೆಸಿ ಇಟ್ಟಿದ್ದೀನಿ. ಕಾಯಿ ಒಬ್ಬಟ್ಟು ಮಾಡೋದಕ್ಕೆ ಒಣಕೊಬ್ಬರಿ ಇಲ್ಲ, ಏನು ಮಾಡೋದಂತಲೇ ಗೊತ್ತಿಲ್ಲ. ಅಂಗಡಿಗೆ ಕಳಿಸಿದೆ, ಇಲ್ಲ ಅಂತ ವಾಪಸ್ ಬಂದಿದ್ದಾರೆ ಹಸ್ಬೆಂಡು. ಏನು ಕಳ್ಸಿಕ್ಕೆ ನಾನು ಕಾಯನ್ನು ಇಟ್ಟಿದ್ದೆ. ಸೊ ಅದು ಹಬ್ಬದ ದಿನ, ಯುಗಾದಿ ಹಬ್ಬದ ದಿನ ಚೇಂಜ್ ಮಾಡಿದೆ ಕಾಯಿನ. ಅದು ಇದಾಗಿದೆ, ಏನು ಒಣಕೊಬ್ಬರಿ ಆಗಿದೆ. ತೋರಿಸ್ತೀನಿ ಇರೋದು ಇಲ್ಲಿ. ಸಕ್ಕತ್ತಾಗಿದೆ. ಇಷ್ಟೇ ಇರೋದು. ಇದನ್ನೇ ಹಾಕ್ಬಿಟ್ಟು ಸ್ವಲ್ಪ ಕಡಲೆಪಪ್ಪು ಮತ್ತು ಕಡಲೆ ಬೀಜ ಎಲ್ಲ ಹಾಕ್ಬಿಟ್ಟು ರೆಡಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಒಂದು 7-8 ಒಬ್ಬಟ್ಟಾದರೆ ಸಾಕು, ಯಾರೂ ತಿನ್ನೋದಿಲ್ಲ. ಒಂದು 7-8 ಒಬ್ಬಟ್ಟಾದರೆ ಸಾಕು, ಮಸ್ತಾಗುತ್ತೆ. ಓಕೆ, ಇವತ್ತಿನ ದಿನ ಹೇಗೆಲ್ಲ ನಡೆಯುತ್ತೆ, ಏನೇನೆಲ್ಲ ಆಗುತ್ತೆ ಅನ್ನೋದನ್ನು ನೋಡೋಣ. ಹಾಗೆ ಯಾರೆಲ್ಲ ನೋಡ್ತಾ ಇದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹೊಸಬ್ರು ನೋಡ್ತಿರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ, ಓಕೆನಾ? ಸೊ ವಿಡಿಯೋ ನೋಡ್ತಿದ್ದೀರಾ ಬಟ್ ಲೈಕ್ ಮಾಡ್ತಿಲ್ಲ, ಆದಷ್ಟು ನಿಮ್ಮ ಫ್ಯಾಮಿಲಿ, ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ. ಬನ್ನಿ, ಇನ್ನು ಅಡುಗೆ ಕೆಲಸ ಸ್ಟಾರ್ಟ್ ಮಾಡಬೇಕು. ಮೊದಲು ಪೂಜೆ ಮಾಡಿಬಿಟ್ಟು ಆಮೇಲೆ ಅಡುಗೆ ಕೆಲಸ ಸ್ಟಾರ್ಟ್ ಮಾಡ್ತೀನಿ. ಟೈಮ್ ಆಗಲೇ 9:30 ಆಗೋಗಿದೆ, ತುಂಬಾ ಲೇಟ್ ಆಗೋಗ್ಬಿಟ್ಟಿದೆ. ಯಾವಾಗ ಅಡುಗೆ ಮಾಡ್ತೀನೋ, ಯಾವಾಗ ಪೂಜೆ ಮಾಡ್ತೀನೋ ಗೊತ್ತಿಲ್ಲ. ಬನ್ನಿ ಬನ್ನಿ.
ಬೆಳಗ್ಗೆ ಸ್ವಲ್ಪ ಲೇಟಾಗಿ ಎದ್ದಿದ್ದಕ್ಕೆ ಕೆಲಸಗಳು ಕೂಡ ಸ್ವಲ್ಪ ಲೇಟಾಗಿ ಆಯಿತು. ಮೊದಲಿಗೆ ಇಲ್ಲಿ ಅಡುಗೆಗೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಅಡುಗೆ ಅಂದರೆ ರೈಸ್ಗೆ ಇಟ್ಬಿಟ್ಟು ಆಮೇಲೆ ಪೂಜೆ ಕೆಲಸ ಮಾಡೋಣ ಅಂತ ಹೇಳಿ ರೈಸ್ಗೆ ಇಡ್ತಾ ಇದ್ದೀನಿ. ಆನಂತರ ಇಲ್ಲಿ ಉಪ್ಪು ಖಾಲಿಯಾಗಿತ್ತು. ನಾನು ಪೂರ್ತಿ ಹಾಕಿ ಉಪ್ಪು ಖಾಲಿ ಆಗೋದಕ್ಕೆ ಬಿಡೋದಿಲ್ಲ, ಸ್ವಲ್ಪ ಇದ್ದಾಗೆ ನಾನು ಅದನ್ನು ರೀಫಿಲ್ ಮಾಡ್ಕೊಬಿಡ್ತೀನಿ. ಮನೆಯಲ್ಲಿ ಉಪ್ಪು, ಬೇಳೆ ಮತ್ತು ಎಣ್ಣೆ, ಹುಣಸೆ ಹಣ್ಣು ಈ 4 ಐಟಮು ಮನೆಯಲ್ಲಿ ಖಾಲಿ ಆಗಬಾರ್ದು ಅಂತ ಹೇಳ್ತಾರೆ. ಸೊ ಅದಕ್ಕೋಸ್ಕರ ನಾನು ಸ್ವಲ್ಪ ಇದ್ದಾಗೆ ಫಿಲ್ ಮಾಡ್ಕೊಬಿಡ್ತೀನಿ. ಇಲ್ಲಿ ಆಯಿಲು ಸಹ ಖಾಲಿಯಾಗಿತ್ತು. ಸೊ ಬಾಟಲ್ಸ್ ಎಲ್ಲ ವಾಶ್ ಮಾಡಿ ನಾನು ಆಯಿಲನ್ನು ರಿಫಿಲ್ ಮಾಡ್ಕೊಳ್ತಾ ಇದ್ದೀನಿ. ಆದಷ್ಟು ಸ್ಕ್ರಬ್ಬಲ್ಲಿ ಇದನ್ನು ವಾಶ್ ಮಾಡ್ಕೋಬೇಕು, ಯಾಕಂದರೆ ಸ್ಟೀಲ್ನರಲ್ಲೆಲ್ಲ ಉಜ್ಜಿದ್ರೆ ಅದು ಸ್ಕ್ರ್ಯಾಚಸ್ ಬೀಳುತ್ತೆ. ಆದಷ್ಟು ಸ್ಕ್ರಬ್ಬಲ್ಲಿ ಉಜ್ಕೊಂಡ್ರೆ ಚೆನ್ನಾಗಿರುತ್ತೆ ನೋಡೋದಕ್ಕೂ ಸಹ. ಅಷ್ಟೊಂದು ಜಿಡ್ಡೇನು ಅಂತ ಅನ್ನಿಸ್ತಾ ಇಲ್ಲ. ಇದಕ್ಕೆ ಮುಂಚೆನೇ ಯೂಸ್ ಮಾಡ್ತಾ ಇದ್ದಿದ್ದು ಪ್ಲಾಸ್ಟಿಕ್ ಮತ್ತು ಈ ಸ್ಟೀಲೆಲ್ಲ ತುಂಬಾ ಜಿಡ್ಡು ಅನ್ನೋ ಥರ ಅನ್ನಿಸ್ತಾ ಇತ್ತು. ಸೊ ಇದು ಅಷ್ಟೊಂದು ಜಿಡ್ಡು ಆಗ್ತಿಲ್ಲ ಈ ಒಂದು ಗ್ಲಾಸ್ ಬಾಟಲ್ಸು. ಸೊ ಅಡುಗೆ ಮಾಡ್ತಾ ಮಾಡ್ತಾನೆ ಸಣ್ಣ ಪುಟ್ಟ ಕೆಲಸಗಳೇನಾದರೂ ಇದ್ದರೆ ಹಾಗಾಗೆ ಮುಗಿಸ್ಕೊಬಿಡ್ತೀನಿ. ಸೊ ಸಣ್ಣ ಪುಟ್ಟ ಕೆಲಸಗಳಿದ್ದಷ್ಟು ಕೆಲಸ ಜಾಸ್ತಿ ಅನ್ನೋ ಥರ ಅನ್ನಿಸ್ತಾ ಇರುತ್ತೆ. ಈ ಕಡೆ ಪೂಜೆಗೂ ಸಹ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಸೊ ಇತ್ತೀಚೆಗೆ ಯಾಕೋ ಹೂವಿನಮ್ಮ ಹೂವು ತಗೊಂಡು ಕೊಡ್ತಾ ಇಲ್ಲ, ಅದೇನಾಯ್ತು ಅಂತಲೇ ಗೊತ್ತಿಲ್ಲ. ಸುಮಾರು ಒಂದು ತಿಂಗಳಿಂದ ಕರೆಕ್ಟಾಗಿ ಹೂವು ಕೊಡ್ತಾ ಇಲ್ಲ ನಮಗೆ. ಬಿಡಿ ಹೂವು ತೊಗೊಂಬಂದಿದ್ರು ರೋಸು, ಸೊ ಅದನ್ನು ಕಟ್ಟಿ ಹಾಕ್ತಾ ಇದ್ದೀನಿ. ಇಲ್ಲಿ ಹೊಸ್ಲಿಗೆ ಅರಿಶಿನ ಉಜ್ಜಬೇಕು ಅಂತ ಹೇಳಿ ಒಂದು ಸ್ವಲ್ಪ ಮೊಸರು ಮತ್ತು ಅರಿಶಿನ ಹಾಕಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಮೊಸರು ಮತ್ತು ಅರಿಶಿನ ಹಾಕಿ ಹೊಸ್ಲಿಗೆ ಉಜ್ಜೋದ್ರಿಂದ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಗೊತ್ತಾ, ತುಂಬ ಚೆನ್ನಾಗಿರುತ್ತೆ. ಸೊ ಇದನ್ನು ನೀವು ಒಂದು ವಾರ ಇಟ್ಟರೂ ಸಹ ಏನೂ ಆಗೋದಿಲ್ಲ. ನಾವು ಫ್ರೆಶ್ಶಾಗಿ ಯಾವ ರೀತಿ ಉಜ್ಜಿರ್ತೀವೋ ಅರಿಶಿನ ಹೊಸ್ಲಿಗೆ ಅದೇ ರೀತಿಯೇ ಕಾಣಿಸ್ತಾ ಇರುತ್ತೆ. ಖಂಡಿತ ನೀವು ಒಂದು ಸತಿ ಟ್ರೈ ಮಾಡಿ, ತುಂಬಾ ಚೆನ್ನಾಗಿರುತ್ತೆ. ತುಂಬ ಬ್ರೈಟಾಗಿ ಆ ಒಂದು ಅರಿಶಿನ ಕಾಣಿಸ್ತಾ ಇರುತ್ತೆ. ಹಬ್ಬದ ಟೈಮಲ್ಲಿ ಮಾತ್ರ ನಾನು ಈ ರೀತಿ ಮಾಡ್ತೀನಿ. ನೋಡೋದಕ್ಕೆ ಒಂದು ರೀತಿ ಲಕ್ಷಣವಾಗಿ ಚೆನ್ನಾಗಿ ಕಾಣಿಸ್ತಾ ಇರುತ್ತೆ ಮೊಸರು ಮತ್ತು ಅರಿಶಿನ ಹಾಕಿ ಉಜ್ಜೋದ್ರಿಂದ. ಈ ಕಡೆ ಅರಿಶಿನ ಕುಂಕುಮನೂ ಇಟ್ಟಿದ್ದಾಯಿತು ಹೊಸ್ಲಿಗೆ. ಈಗ ಪೂಜೆಯನ್ನು ಸಹ ಮಾಡ್ಕೊಳ್ತಾ ಇದ್ದೀನಿ. ತುಂಬ ಸಿಂಪಲಾಗಿ ಪೂಜೆ ಮಾಡಿದ್ದು, ಅಷ್ಟೊಂದು ಗ್ರ್ಯಾಂಡಾಗಿ ಏನೂ ಪೂಜೆ ಮಾಡಲಿಲ್ಲ, ಯಾಕಂದರೆ ಎದ್ದಿದ್ದು ಲೇಟ್ ಆಯಿತು. ಸೊ ಪೂಜೆ ಮಾಡೋದು ಲೇಟ್ ಆಯಿತು ಅಲ್ವಾ. ಈ ಕಡೆ ಏನು ಒಬ್ಬಟ್ಟಿಗೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಆಲ್ರೆಡಿ ಒಬ್ಬಟ್ಟಿಗೆ ಹಿಟ್ಟೆಲ್ಲ ಕಲಸಿ ಇಟ್ಟಿದ್ದೀನಿ. ಇವಾಗ ಹೂರಣಕ್ಕೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ.
ಸೊ ಇಲ್ಲಿ ಕಡಲೆ ಬೀಜ ಸುಮಾರು ಒಂದು ಅರ್ಧ kg ಆಗೋಷ್ಟು ತೊಗೊಂಬಂದಿದ್ದು. ಸೊ ಅದರಲ್ಲಿ ಒಂದು ಅರ್ಧ ಆಗುವಷ್ಟು ಹಾಕಿದ್ದೀನಿ ಅಷ್ಟೇ, ಒಂದು 1/4 kg ಆಗುವಷ್ಟು. ಸೊ ಚೆನ್ನಾಗಿರುತ್ತೆ, ನನಗಂತೂ ತುಂಬಾ ಇಷ್ಟ. ಬೇಳೆ ಒಬ್ಬಟ್ಟಿಗಿಂತ ಈ ಒಂದು ಕಾಯಿ ಒಬ್ಬಟ್ಟು ತುಂಬಾ ಇಷ್ಟ ನನಗೆ, ತುಂಬ ಚೆನ್ನಾಗಿರುತ್ತೆ. ಸೊ ಇವಾಗ ಮೊದಲಿಗೆ ನಾನು ಕಡಲೆ ಬೀಜನ ಹಾಕ್ಕೊಂಡು ಹುರ್ಕೊಳ್ತಾ ಇದ್ದೀನಿ. ಆನಂತರ ಕಡಲೆ ಪಪ್ಪನ್ನು ಹಾಕಿ ಹುರ್ಕೊಳ್ಳೋ ಅಂಥದ್ದು. ತುಂಬಾ ಸಿಂಪಲ್ಲು, ಬಹಳ ಬೇಗ ಆಗೋಗ್ಬಿಡುತ್ತೆ. ಈ ಹಬ್ಬದ ಟೈಮಲ್ಲಿ ಇದೇ ಬೆಸ್ಟು ಅಂತ ಅನಿಸುತ್ತೆ. ಅಂದರೆ ಬೇಳೆ ಒಬ್ಬಟ್ಟಿಗಿಂತ ಇದು ಬೇಗ ಆಗುತ್ತೆ. ಬೇಳೆ ಒಬ್ಬಟ್ಟಾದರೆ ಅದನ್ನು ಬೇಯಿಸ್ಕೊಂಡು ರುಬ್ಕೊಂಡು ಹೂರಣ ಮಾಡ್ಕೊಳ್ಳೋದು ಲೇಟ್ ಆಗುತ್ತೆ. ಬಟ್ ಈ ಒಂದು ಕಾಯಿ ಒಬ್ಬಟ್ಟಿಗೆ ನಾವು ಏನು ತಗೊಂಡಿರ್ತೀವಿ, ಕಡಲೆ ಬೀಜ ಮತ್ತು ಪುಟಾಣಿ ಅಂದರೆ ಕಡಲೆ ಪಪ್ಪು, ಇವೆಲ್ಲ ಡ್ರೈ ರೋಸ್ಟ್ ಮಾಡಿಕೊಂಡು ಪುಡಿ ಮಾಡಿಕೊಂಡು ಮತ್ತು ಹೂರಣ ಮಾಡಿಕೊಂಡ್ರೆ ಫಟಾಫಟ ಅಂತ ರೆಡಿ ಆಗಿಬಿಡುತ್ತೆ. ಟೇಸ್ಟ್ ಕೂಡ ತುಂಬಾ ಚೆನ್ನಾಗಿರುತ್ತೆ. ಆದಷ್ಟು ಜಾಸ್ತಿ ಒಣಕೊಬ್ಬರಿ ಹಾಕೋದ್ರಿಂದ ಇನ್ನೂ ಟೇಸ್ಟ್ ಬರುತ್ತೆ. ಬಟ್ ಒಣಕೊಬ್ಬರಿ ಇರಲಿಲ್ಲ, ಒಂದೇ ಒಂದು ಕಾಯಿ ಆಗೋಷ್ಟು, ಅಂದರೆ ಒಂದು 2 ಚಿಪ್ಪಾಗುವಷ್ಟು ಇತ್ತು ಅಷ್ಟೇ. ಸೊ ಅದನ್ನೇ ಇವಾಗ ನಾನು ಹಾಕ್ಕೊಂಡು ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಸೊ ಮೊದಲಿಗೆ ನೋಡಿ, ಆ ಒಂದು ಕೊಬ್ಬರಿಯನ್ನು ರುಬ್ಕೊಂಡು, ಒಣ ಕೊಬ್ಬರಿಯನ್ನು ರುಬ್ಕೊಂಡು ಪುಡಿ ಮಾಡಿಟ್ಕೊಂಡೆ. ಆಮೇಲೆ ಕಡಲೆ ಪಪ್ಪು ಮತ್ತು ಸ್ವಲ್ಪ ಒಂದು 4ರಿಂದ 5 ಏಲಕ್ಕಿನ ಹಾಕ್ಕೊಂಡು ಪುಡಿ ಮಾಡಿಕೊಂಡು, ಆನಂತರ ನಾವೇನು ಕಡಲೆ ಬೀಜನ ಹುರಿದು ಇಟ್ಕೊಂಡಿದ್ವಿ, ಸೊ ಅದನ್ನು ಸಿಪ್ಪೆ ತೆಗೆದು ಪುಡಿ ಮಾಡಿಕೊಂಡು ಹಾಕ್ಕೊಳೋವಂಥದ್ದು ತುಂಬ ಚೆನ್ನಾಗಿರುತ್ತೆ. ಮತ್ತು ಬೆಲ್ಲನೂ ಸಹ ಹಾಕ್ಕೋಬೋದು. ಬೆಲ್ಲನ ಸ್ವಲ್ಪ ಕರಗಿಸ್ಬಿಟ್ಟು ಹಾಕ್ಕೊಂಡ್ರೆ ಇನ್ನೂ ಚೆನ್ನಾಗಿರುತ್ತೆ. ಸಕ್ಕರೆನೂ ಸಹ ಸೇರಿಸ್ಕೋಬೋದು. ನಾನಿಲ್ಲಿ ಸಕ್ಕರೆನ ಹಾಕ್ಕೊಳ್ತಾ ಇದ್ದೀನಿ. ಸೊ ಎಷ್ಟು ಬೇಕೋ ಸ್ವೀಟು ನೋಡಿಕೊಂಡು ಸಕ್ಕರೆನ ಸೇರಿಸ್ಕೋಬೇಕಾಗುತ್ತೆ. ನೋಡಿ, ಇಷ್ಟೇ ಹೂರಣ ರೆಡಿ ಆಯಿತು. ಸಿಂಪಲ್ಲಾಗಿ ಒಂದು 10-15 ನಿಮಿಷಕ್ಕೆಲ್ಲನೂ ಈ ಒಂದು ಹೂರಣನ ರೆಡಿ ಮಾಡ್ಕೊಬಿಡ್ಬೋದು. ಹೂರಣನ ರೆಡಿ ಮಾಡಿಟ್ಕೊಂಡು ನಾರ್ಮಲ್ ಒಬ್ಬಟ್ಟಿಗೆಲ್ಲ ಯಾವ ರೀತಿ ಕಲಿಸ್ಕೊಂಡು ನಾವು ತಟ್ಟಿ ಹಾಕ್ತೀವೋ ಅದೇ ರೀತಿಯೇ ಹಾಕ್ಕೊಳ್ಳೋ ಅಂಥದ್ದು. ಈ ಕಡೆ ಅಡುಗೆ ಕೆಲಸ ಎಲ್ಲ ಮುಗಿಸಿ ಪಾನಕ, ನೀರು, ಮಜ್ಜಿಗೆ, ಕೋಸಂಬರಿ ಎಲ್ಲ ಮಾಡಿಟ್ಟಿದ್ದೆ. ಈ ರಾಮ ಮಂದಿರದು ಒಂದು ಫ್ರೇಮ್ ಕೊಟ್ಟಿದ್ರಲ್ಲ, ಒಂದು ಫೋಟೋ ಕೊಟ್ಟಿದ್ರಲ್ಲ, ಸೊ ಅದ್ರ ಮುಂದೆ ಇಟ್ಟು ನಾನು ಪೂಜೆಯನ್ನು ಸಹ ಮಾಡಿದ್ದೇನೆ. ಅನಂತರ ನಾನು ಇನ್ನೊಂದು ರೆಸಿಪಿಯನ್ನು ತೋರಿಸ್ತಾ ಇದ್ದೀನಿ ನಿಮಗೆ. ಇದು ಬಂದು ಮಾವಿನಕಾಯಿ ಉಪ್ಪಿನಕಾಯಿ ಸಖತ್ತಾಗಿತ್ತು ಗೊತ್ತಾ. ಸೊ ಬನ್ನಿ ಯಾವ ರೀತಿ ಮಾಡೋದು ಅನ್ನೋದನ್ನು ನೋಡ್ಕೊಬರೋಣ. ಮೊದಲಿಗೆ ನಾನಿಲ್ಲಿ ಸುಮಾರು ಒಂದು 7ರಿಂದ 8 ಮಾವಿನಕಾಯಿಯನ್ನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಅದಕ್ಕೆ ನೈಟೇ ಸ್ವಲ್ಪ ಉಪ್ಪನ್ನು ಹಾಕಿ ನೆನೆಸಿ ಇಟ್ಟಿದ್ದೆ. ನೋಡಿ, ಉಪ್ಪು ನೀರು ಅದರಲ್ಲಿ ಬಂದಿರುವಂಥದ್ದು. ಸೊ ಅದನ್ನು ಇವಾಗ ಸಪ್ರೇಟ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಉಪ್ಪಿನ ಜೊತೆ ನೆನೆಸಿ ಇಟ್ಟಾಗ ಉಪ್ಪಿನ ನೀರು ಈ ರೀತಿ ಬರುತ್ತೆ ಮಾವಿನಕಾಯಿ ಜೊತೆಯಲ್ಲಿ. ಸೊ ಅದನ್ನು ಸಪ್ರೇಟ್ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ಅದನ್ನು ತೆಗೆದಿಟ್ಟು ಮೊದಲಿಗೆ ನಾನಿಲ್ಲಿ ಒಂದು ಬಾಣಲೆಗೆ ಒಂದು ಅರ್ಧ ಇಡಿ ಆಗುವಷ್ಟು ಮೆಂತೆನ ಹಾಕ್ಕೊಳ್ತಾ ಇದ್ದೀನಿ. ಮತ್ತು ಒಂದು ಅರ್ಧ ಇಡಿ ಆಗುವಷ್ಟು ಸಾಸಿವೆನ ಸೇರಿಸ್ಕೊಳ್ತಾ ಇದ್ದೀನಿ. ಈ ರೀತಿ ಹಾಕ್ಕೊಂಡು ಚೆನ್ನಾಗಿ ಡ್ರೈ ರೋಸ್ಟು ಮಾಡ್ಕೋಬೇಕಾಗುತ್ತೆ. ತುಂಬ ಚೆನ್ನಾಗಿರುತ್ತೆ. ಸಿಂಪಲ್ಲಾಗಿ ಈ ಒಂದು ಮಾವಿನಕಾಯಿ ಉಪ್ಪಿನಕಾಯಿ ರೆಡಿ ಆಗುತ್ತೆ. ಇದನ್ನು ಚೆನ್ನಾಗಿ ಈ ರೀತಿ ಡ್ರೈ ರೋಸ್ಟ್ ಮಾಡಿಕೊಂಡು ಇವತ್ತು ಇದನ್ನು ಚೆನ್ನಾಗಿ ಹಾರದ ನಂತರ ಮಿಕ್ಸಿ ಜಾರ್ಗೆ ಹಾಕ್ಕೋಬೇಕಾಗುತ್ತೆ. ಸೊ ಅದು ಆ ಕಡೆ ಹಾರ್ತಿರಲಿ. ನಾನಿಲ್ಲಿ ಒಂದು ಕಪ್ ಆಗುವಷ್ಟು ಚಿಲ್ಲಿ ಪೌಡರ್ನ ಹಾಕ್ಕೊತಾ ಇದ್ದೀನಿ. ಸೊ ಇವಾಗ ನಾನು ಯಾವಾಗ ರೋಸ್ಟ್ ಮಾಡಿ ಇಟ್ಕೊಂಡಿದ್ದೆ, ಸೊ ಅದನ್ನು ಇವಾಗ ಪುಡಿ ಮಾಡಿಕೊಂಡು ಸೇರಿಸ್ಕೊಳ್ತಾ ಇದ್ದೀನಿ. ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಯಾವುದೇ ಕಾರಣಕ್ಕೂ ಒಂದು ಡ್ರಾಪ್ ನೀರು ಅದಕ್ಕೆ ಬೀಳಬಾರ್ದು. ಸೊ ನೀರೇನಾದರೂ ಬಿದ್ದಿದೆ ಅಂದರೆ ಹಾಳಾಗ್ಬಿಡುತ್ತೆ ಬೇಗ. ಇದನ್ನು ಇದೇ ರೀತಿಯೇ ನಾವು ಇದೇ ಒಂದು ಪ್ರೊಸೀಜರಲ್ಲೇ ಮಾಡ್ಕೋಬೇಕಾಗುತ್ತೆ. ತುಂಬ ದಿನ ಬಾಳಿಕೆ ಬರುತ್ತೆ. ಏನಿಲ್ಲ ಅಂದರೂ ಒಂದು 6ರಿಂದ 7 ತಿಂಗಳವರೆಗೂ ಆರಾಮಾಗಿ ನಾವು ಯೂಸ್ ಮಾಡ್ಕೋಬೋದು. ತುಂಬಾ ಚೆನ್ನಾಗಿರುತ್ತೆ. ಸೊ ಇವಾಗ ಇದಕ್ಕೆ ಅದೆಲ್ಲ ಹಾಕಿ ಮಿಕ್ಸ್ ಮಾಡಾದ ನಂತರ ನಾನಿಲ್ಲಿ ಒಗ್ಗರಣೆಯನ್ನು ಕೊಡ್ತಾಯಿದ್ದೀನಿ. ಸ್ವಲ್ಪ ಎಣ್ಣೆ ಜಾಸ್ತಿನೇ ಹಾಕ್ಕೋಬೇಕಾಗುತ್ತೆ, ಯಾಕಂದರೆ ನಾವು ತುಂಬ ದಿನ ಇಡಬೇಕಲ್ವ. ಸ್ವಲ್ಪ ಎಣ್ಣೆ ಜಾಸ್ತಿ ಹಾಕ್ಕೊಂಡು ಇಟ್ಟಷ್ಟು ತುಂಬ ದಿನ ಬಾಳಿಕೆ ಬರುತ್ತೆ. ಸೊ ಇವಾಗ ಎಣ್ಣೆ ಹಾಕ್ಕೊಂಡು ಅದಕ್ಕೆ ಸಾಸಿವೆಯನ್ನು ಸೇರಿಸ್ಕೊಂಡು ಇಲ್ಲಿ ಒಂದು ಗಡ್ಡೆ ಬೆಳ್ಳುಳ್ಳಿಯನ್ನು ಜಜ್ಜಿ ಹಾಕ್ಕೊಳ್ತಾ ಇದ್ದೀನಿ. ಬೆಳ್ಳುಳ್ಳಿ ಫ್ಲೇವರ್ ಇಷ್ಟ ಇಲ್ಲದೆ ಇರೋರು ಸೊ ಸ್ಕಿಪ್ ಮಾಡ್ಕೋಬೋದು. ಸೊ ಇವಾಗ ಕರಿಬೇವನ್ನು ಹಾಕ್ಬಿಟ್ಟು ಬಿಸಿ ಬಿಸಿ ಇದ್ದಾಗಲೇ ಆ ಒಗ್ಗರಣೆ ಇದಕ್ಕೆ ಸೇರಿಸ್ಕೋಬೇಕಾಗುತ್ತೆ. ಸೊ ಈ ರೀತಿ ಹಾಕಿದ ತಕ್ಷಣ ನೊರೆ ಬರಬೇಕು. ಈ ರೀತಿ ಹಾಕೋದ್ರಿಂದ ಆ ಉಪ್ಪಿನಕಾಯಿ ಅನ್ನೋದು ತುಂಬ ದಿನ ಬಾಳಿಕೆ ಬರುತ್ತೆ. ಸೊ ಇವಾಗ ಕಡೆಯದಾಗಿ ನಾವೇನು ಉಪ್ಪಿನ ನೀರನ್ನೆಲ್ಲ ಸಪ್ರೇಟ್ ಮಾಡ್ಕೊಂಡಿದ್ವಿ. ಸೊ ಆ ಒಂದು ನೀರನ್ನು ಒಂದು ಸ್ವಲ್ಪ ಒಂದು ಸ್ಪೂನ್ ಆಗುವಷ್ಟು ಹಾಕ್ಕೊಂಡು ಒಂದು ಬೌಲ್ಗೆ ಅದಕ್ಕೆ ಒಂದು ಸ್ವಲ್ಪ ಹಿಂಗನ್ನು ಹಾಕ್ಕೊಂಡು ಸೇರಿಸ್ಕೊಂಡ್ರೆ ಮಾವಿನಕಾಯಿ ಉಪ್ಪಿನಕಾಯಿ ರೆಡಿ ಆಗುತ್ತೆ. ಇದನ್ನು ಏನೋ ಹಿಂಗನ್ನು ಒಗ್ಗರಣೆಯಲ್ಲೇ ಸೇರಿಸ್ಕೋಬೋದು ಅಂತ ಅನ್ಕೋಬೋದು, ಬಟ್ ಒಗ್ಗರಣೆಯಲ್ಲಿ ಸೇರಿಸ್ಕೊಳೋದ್ರಿಂದ ಕಹಿ ಬಂದ್ಬಿಡುತ್ತೆ, ಅಷ್ಟು ಚೆನ್ನಾಗಿರೋದಿಲ್ಲ. ಸೊ ಈ ರೀತಿ ಡೈರೆಕ್ಟಾಗಿ ಹಾಕೋದ್ರಿಂದ ತುಂಬ ಟೇಸ್ಟಿಯಾಗಿ ಇರುತ್ತೆ. ನೋಡಿದ್ರಲ್ಲ, ಇದಾಗಿತ್ತು ಒಂದು ಸಿಂಪಲ್ ವಿಡಿಯೋ. ಈ ವಿಡಿಯೋ ಇಷ್ಟ ಆಗಿದ್ದರೆ ಗೊತ್ತಿದೆಯಲ್ಲ, ಒಂದು ಲೈಕ್ ಮಾಡಿ, ನಿಮ್ಮ ಫ್ಯಾಮಿಲಿ ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ. ಹಾಗೆ ಈ ಒಂದು ಮಾವಿನಕಾಯಿ ಉಪ್ಪಿನಕಾಯಿಯನ್ನು ನೀವು ಸಹ ಟ್ರೈ ಮಾಡಿ ಹೇಗಿತ್ತು ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸಿ. ಮತ್ತಷ್ಟು ಇಂಟ್ರೆಸ್ಟಿಂಗ್ ವಿಡಿಯೋಗಳೊಂದಿಗೆ ಖಂಡಿತವಾಗ್ಲೂ ಭೇಟಿ ಆಗ್ತೀನಿ. ಅಲ್ಲಿವರೆಗೂ Samruddhi sadhana vlogs in Kannada channel ನೋಡ್ತಾ ಇರಿ, ಸಪೋರ್ಟ್ ಮಾಡ್ತಾ ಇರಿ. Thank you for the watching. Bye.